ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಪ್ರಸಿದ್ಧ ಹತ್ತಿಯ ಮಾರುಕಟ್ಟೆಗಳ ಬೆಲೆಯನ್ನು ನೋಡಿಕೊಂಡು ಬರೋಣ. ಪ್ರಸಿದ್ಧ ಮೂರು ಮಾರುಕಟ್ಟೆಯಾದಂಥ ಹತ್ತಿಯ ಮಾರುಕಟ್ಟೆಯಲ್ಲಿ ಅದೋನಿ ಮಾರುಕಟ್ಟೆ ಮೊದಲನೇದಾಗಿ ಅದೋನಿ. ಅದೋನಿ ಮಾರುಕಟ್ಟೆಯಲ್ಲಿ ನೋಡುವುದಾದರೆ ಒಂದು ಕ್ವಿಂಟಲ್ಗೆ 7,000ದಿಂದ ಹಿಡಿದು 8,000, 7,000ದಿಂದ 8,000 ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ರಾಯಚೂರು. ರಾಯಚೂರು ಮಾರ್ಕೆಟ್ನಲ್ಲಿ ನೋಡೋದಾದರೆ 6,000ದಿಂದ 8,000, 6,000ದಿಂದ 8,000 ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ರೇಟು ಇದೆ. ಹಾಗೆ ವಿಜಯಪುರ ಮಾರ್ಕೆಟ್ನಲ್ಲಿ 6,200ದಿಂದ 7,900, 6,200 ರೂಪಾಯಿದಿಂದ 7,900 ರೂಪಾಯಿವರೆಗೆ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟು ಇದೆ. ಇದು ಇಂದಿನ ಹತ್ತಿಗಳ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.